ನಮಸ್ಕಾರ ವೀಕ್ಷಕರೇ. ರಾಮ ಮಂದಿರ ಹಲವು ಬದಲಾವಣೆಗಳಿಗೆ ನಾಂದಿ ಹಾಡ್ತಾ ಇದೆ. ರಾಮ ಮಂದಿರಕ್ಕೆ ಮುಸ್ಲಿಮರೇ ಕೊಡುಗೆ ನೀಡ್ತಾ ಇದ್ದಾರೆ. ಮುಸ್ಲಿಂ ಮಹಿಳೆಯರು ಪಾದಯಾತ್ರೆ, ಫಂಡ್ ರೈಸಿಂಗ್ ನಂತ ಕೆಲಸಗಳಲ್ಲಿ ತೊಡಗಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಸೀದಿ ಪರ ಹೋರಾಟ ಮಾಡಿದ್ದ ಇಕ್ಬಾಲ್ ಅನ್ಸಾರಿಯಂತಹ ವ್ಯಕ್ತಿಯೇ ಮೋದಿಗೆ ಪುಷ್ಪಾರ್ಚನೆ ಮಾಡಿದ್ದಾರೆ. ಈ ಮೂಲಕ ಮುಸ್ಲಿಮರು ಕೂಡ ರಾಮ ಮಂದಿರ ನಿರ್ಮಾಣಕ್ಕೆ ಒಲವು ತೋರಿಸ್ತಿದ್ದಾರೆ. ಹೇಗೆ ರಾಮ ಮಂದಿರ ವಿಚಾರದಲ್ಲಿ ಎಲ್ಲರೂ ಒಂದಾಗ್ತಾ ಇದ್ರೆ, ರಾಜಕಾರಣಿಗಳು ಮಾತ್ರ ಅಪಸ್ವರ ಭಿನ್ನರಾಗ ಎತ್ತೋ ಮೂಲಕ ದೇಗುಲ ವಿಚಾರದಲ್ಲಿ ರಾಜಕಾರಣ ಮಾಡೋಕೆ ಹೊರಟಿದ್ದಾರೆ. ಹೌದು, ರಾಮ ಮಂದಿರ ಉದ್ಘಾಟನಾ ಸಮಾರಂಭಕ್ಕೆ ಯಾವ ಜಾತಿ ಧರ್ಮ ನೋಡದೆ ಎಲ್ಲಾ ಪ್ರಮುಖ ನಾಯಕರಿಗೂ ಆಹ್ವಾನ ಪತ್ರಿಕೆ ಕೊಡಲಾಗ್ತಾ ಇದೆ. ದೇಶ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿರೋ ಸಾಧಕರಿಗೆ ವಿಶೇಷ ಆಹ್ವಾನ ನೀಡಲಾಗ್ತಾ ಇದೆ. ಆದರೆ ಈ ಮಧ್ಯೆ ದೇಶದಲ್ಲಿ ಹೆಸರು ಮಾಡಿರೋ ಒಂದಷ್ಟು ವ್ಯಕ್ತಿಗಳಿಗೆ ಆಹ್ವಾನ ನೀಡಿಲ್ಲ ಅನ್ನೋ ಕೂಗು ಕೇಳಿ ಬರ್ತಾ ಇದೆ. ಹಾಗಿದ್ರೆ ರಾಮ ಮಂದಿರ ಉದ್ಘಾಟನೆಗೆ ಯಾರನ್ನೆಲ್ಲ ಆಹ್ವಾನಿಸಲಾಗಿದೆ, ಯಾರನ್ನ ಆಹ್ವಾನಿಸಿಲ್ಲ, ಯಾವ ಕಾರಣಕ್ಕೆ ಆಹ್ವಾನ ನೀಡಿಲ್ಲ, ರಾಮ ಮಂದಿರ ವಿಚಾರ ರಾಜಕೀಯ ಆಗ್ತಾ ಇದೆ ಅನ್ನೋ ಆರೋಪ ನಿಜಾನ, ಇದೆಲ್ಲ ವಿಚಾರವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅಲ್ಲದೆ ರಾಮ ಮಂದಿರ ವಿಚಾರ ಇಂಡಿಯಾ ಮಿತ್ರಕೂಟಕ್ಕೆ ತಲೆನೋವಾಗಿದ್ದು ಯಾಕೆ ಅನ್ನೋದನ್ನು ಕೂಡ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಮ ಮಂದಿರ ಉದ್ಘಾಟನೆ ಈಗ ಕೇವಲ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿ ಉಳಿದಿಲ್ಲ, ಬದಲಾಗಿ ಇಡೀ ದೇಶದ ಜನರನ್ನ ಒಗ್ಗೂಡಿಸೋ ಒಂದು ಶಕ್ತಿಯಾಗಿದೆ. ರಾಮ ಅನ್ನೋ ಹೆಸರು ಕೇವಲ ದೇವರ ಹೆಸರಾಗಿಲ್ಲ, ಭಾರತೀಯರೆಲ್ಲರ ಪಾಲಿಗೆ ಶ್ರೀರಾಮನ ಹೆಸರು ಒಂದು ಶಕ್ತಿ ಹಾಗೂ ಒಂದು ದೊಡ್ಡ ಸ್ಫೂರ್ತಿ. ಇಂತಹ ರಾಮನ ಜನ್ಮಭೂಮಿಯಲ್ಲಿ ಈಗ ದೊಡ್ಡ ರಾಮದೇಗುಲ ನಿರ್ಮಾಣ ಆಗೇ ಬಿಡುತ್ತೆ ಅನ್ನೋದನ್ನ ಯಾರೂ ಊಹಿಸಿರ್ಲಿಲ್ಲ. ಆದ್ರೆ ಈಗ ಅದು ನಿಜವಾಗಿದೆ. ಅದ್ದೂರಿ ಕಾರ್ಯಕ್ರಮ ಅಂದಮೇಲೆ ಅಲ್ಲಿ ಗಣ್ಯರ ಸಮಾಗಮ ಆಗ್ಲೇಬೇಕು. ಆ ಕಾರಣಕ್ಕಾಗಿ ಮೊದಲು ದೇಶದ ವಿವಿಧ ಕ್ಷೇತ್ರಗಳಲ್ಲಿ ದೊಡ್ಡ ಹೆಸರು ಮಾಡಿರೋ ಗಣ್ಯರನ್ನ ಮೊದಲ ಆದ್ಯತೆ ನೀಡಿ ಆಹ್ವಾನಿಸಲಾಗಿದೆ. ಎಸ್, ಒಂದು ಹಂತದಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಪ್ರಮುಖರಿಗೆ ಆಹ್ವಾನ ನೀಡಲಾಗಿದ್ರು ಕೂಡ ಬಿಜೆಪಿಯೇತರ ಪಕ್ಷಗಳಲ್ಲಿ ಗುರುತಿಸಿಕೊಂಡಿರೋ ಕೆಲವರಿಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿಲ್ಲ. ಕರ್ನಾಟಕ ಸಿಎಂ ಸಿದ್ದರಾಮಯ್ಯರಿಂದ ಹಿಡಿದು ಕಾಂಗ್ರೆಸ್ ಹಿರಿಯ ನಾಯಕ ಶಶಿ ತರೂರ್, ಎಸ್ಪಿ ನಾಯಕ ಅಖಿಲೇಶ್ ಯಾದವ್, ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಾಲದಲ್ಲಿ ಹಿಂದುತ್ವ ಅಂದ್ರೆ ಶಿವಸೇನೆ ಅನ್ನೋ ಹಾಗಿದ್ದ ಶಿವಸೇನೆಯ ಕಟ್ಟಾಳು ಬಾಳಾ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆಗೂ ಕೂಡ ಆಹ್ವಾನ ನೀಡದೇ ಇರೋದು. ಗಣ್ಯರ ಲಿಸ್ಟ್ ಔಟ್ ಆಗ್ತಾ ಇದ್ದಂತೆ ತಮ್ಮ ಹೆಸರು ಇಲ್ಲದವರು ರಾಮ ಮಂದಿರದ ಹೆಸರಲ್ಲಿ ಮೋದಿ ಸರ್ಕಾರ ರಾಜಕೀಯ ಮಾಡ್ತಾ ಇದೆ ಅನ್ನೋ ಅಪಸ್ವರವನ್ನ ಹೊರಹಾಕ್ತಾ ಇದ್ದಾರೆ. ಆದ್ರೆ ಎಸ್ಪಿ ನಾಯಕಿ ಅಖಿಲೇಶ್ ಯಾದವ್ ಪತ್ನಿ ಡಿಂಪಲ್ ಯಾದವ್ ಮಾತ್ರ ಜಾಣ ಹೇಳಿಕೆ ನೀಡಿದ್ದಾರೆ. ನನಗೆ ಬರೋಕೆ ಇಷ್ಟ ಇದೆ, ಈಗಲೂ ಕೂಡ ಆಹ್ವಾನ ನೀಡಿದ್ರೆ ನಾನು ಖಂಡಿತ ಬರ್ತೀನಿ ಅಂತ ಹೇಳ್ಕೊಂಡಿದ್ದಾರೆ.
ಇತ್ತ ಸಿಪಿಎಂ ಕಮ್ಯುನಿಸ್ಟ್ ಪಕ್ಷಕ್ಕೆ ಆಹ್ವಾನ ನೀಡಿದ್ರೂ ಇದು ಧಾರ್ಮಿಕ ಕಾರ್ಯಕ್ರಮ ಅನ್ನೋದಕ್ಕಿಂತಲೂ ರಾಜಕೀಯ ಕಾರ್ಯಕ್ರಮ ಅನ್ನೋ ರೀತಿ ಕಾಣಿಸ್ತಾ ಇದೆ. ಆದ್ರಿಂದ ಬರೋದಿಲ್ಲ ಅಂತ ಸಿಪಿಎಂ ನಾಯಕರಾದ ಸೀತಾರಾಮ್ ಯೆಚೂರಿ ಹಾಗೂ ಬೃಂದಾ ಕಾರಟ್ ಆಹ್ವಾನವನ್ನ ರಿಜೆಕ್ಟ್ ಮಾಡಿದ್ದಾರೆ. ಇನ್ನೊಂದೆಡೆ ಎನ್ಸಿಪಿ ನಾಯಕ ಶರದ್ ಪವಾರ್ ಕೂಡ ನನಗೆ ಆಹ್ವಾನ ಬಂದಿಲ್ಲ, ಆದ್ರಿಂದ ನಾನು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಅಂದ್ರೆ ನಿಜಕ್ಕೂ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ರಾಜಕೀಯವಾಗಿದೆಯಾ ಅಥವಾ ಸುಮ್ಮನೆ ಆರೋಪ ಕೇಳಿ ಬಂದಿದೆಯಾ ಅನ್ನೋದು. ಅಂದಹಾಗೆ ಈ ಆಹ್ವಾನ ಪ್ರಕ್ರಿಯೆ ನಡೆದಿದ್ದು ಹೇಗೆ ಅನ್ನೋದನ್ನ ಖುದ್ದು ಶ್ರೀರಾಮ ಜನ್ಮಭೂಮಿ ದೇಗುಲದ ಪ್ರಮುಖ ಅರ್ಚಕರಾದ ಆಚಾರ್ಯ ಸತ್ಯೇಂದ್ರ ದಾಸ್ ಅವರೇ ಹೇಳಿದ್ದಾರೆ. ರಾಮ ಭಕ್ತರಿಗೆ ಮಾತ್ರ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿದೆ. ಶ್ರೀರಾಮನ ಹೆಸರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅನ್ನೋದು ಸತ್ಯಕ್ಕೆ ದೂರವಾದ ವಿಚಾರ. ಪ್ರಧಾನಿ ಮೋದಿಗೆ ಎಲ್ಲೆಡೆ ಗೌರವವಿದೆ. ಮೋದಿ ಅವರ ಅಧಿಕಾರಾವಧಿಯಲ್ಲಿ ರಾಮ ಮಂದಿರಕ್ಕಾಗಿ ಬಹಳಷ್ಟು ಶ್ರಮಿಸಿದ್ದಾರೆ. ಇದು ರಾಜಕೀಯ ಅಲ್ಲ, ಇದು ಭಕ್ತಿ ಅಂತ ಹೇಳೋ ಮೂಲಕ ಆಪಾದನೆ ಮಾಡಿದವರಿಗೆ ತಿರುಗೇಟು ಕೊಟ್ಟಿದ್ದಾರೆ. ಅಂದಹಾಗೆ ಈ ಸ್ಪಷ್ಟನೆ ಬಂದಿದ್ದು ಮಹಾರಾಷ್ಟ್ರ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ನೀಡಿದ್ದ ಒಂದು ಸ್ಟೇಟ್ಮೆಂಟ್ ಬಳಿಕ. ಹೌದು, ನಾವಾಗ್ಲೇ ಹೇಳಿದ ಹಾಗೆ ರಾಮ ಮಂದಿರ ಉದ್ಘಾಟನೆಗೆ ಉದ್ಧವ್ ಠಾಕ್ರೆಗೆ ಆಹ್ವಾನ ನೀಡಿಲ್ಲ. ಅದರಲ್ಲೂ ಉದ್ಧವ್ರನ್ನ ಇನ್ನಷ್ಟು ಮುಜುಗರಕ್ಕೆ ಈಡು ಮಾಡ್ತಾ ಇರೋದು ಅವರ ಸಹೋದರ ರಾಜ್ ಠಾಕ್ರೆಗೆ ಆಹ್ವಾನ ನೀಡಲು ಮುಂದಾಗಿರೋದು. ಇದರ ಬೆನ್ನಲ್ಲೇ ಅಸಮಾಧಾನ ಹೊರಹಾಕಿದ್ದ ಉದ್ಧವ್ ಠಾಕ್ರೆ ನನಗೆ ಆಹ್ವಾನದ ಅಗತ್ಯವಿಲ್ಲ ಅಂತ ಕಿಡಿಕಾರಿದ್ರು. ಇನ್ನೊಂದೆಡೆ ಅವರ ಬೆಂಬಲಿಗರಿಂದಲೂ ಕೂಡ ಇದೇ ವಿಚಾರದ ಬಗ್ಗೆ ಹೇಳಿಕೆ ಬಂದಿತ್ತು. ಉದ್ಧವ್ ರಾಮ ಮಂದಿರ ನಿರ್ಮಾಣ ಸಮಯದಲ್ಲೇ ಸ್ವಹಿತಾಸಕ್ತಿಯಿಂದ ಅಯೋಧ್ಯೆಗೆ ಭೇಟಿ ನೀಡಿದ್ರು. ಹೀಗೆ ಹೇಳೋ ಮೂಲಕ ತೇಪೆ ಹಚ್ಚೋ ಕೆಲಸವನ್ನು ಕೂಡ ಮಾಡಿದ್ರು. ಇದೆಲ್ಲದರ ಮಧ್ಯೆ ಇತ್ತ ತೃಣಮೂಲ ಕಾಂಗ್ರೆಸ್ ನಾಯಕಿ ಮಮತಾ ಬ್ಯಾನರ್ಜಿಗೆ ಆಹ್ವಾನ ಬಂದಿದೆಯಾದ್ರೂ ಕಾರ್ಯಕ್ರಮಕ್ಕೆ ಹೋಗ್ತಾರೋ ಇಲ್ವೋ ಅನ್ನೋದರ ಬಗ್ಗೆ ಇನ್ನೂ ತುಟಿ ಬಿಚ್ಚಿಲ್ಲ. ಇತ್ತ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸೋನಿಯಾ ಗಾಂಧಿಯಿಂದಲೂ ಕೂಡ ಈ ಬಗ್ಗೆ ಇನ್ನೂ ಪ್ರತಿಕ್ರಿಯೆ ಹೊರಬಂದಿಲ್ಲ. ನಾವಾಗ್ಲೇ ಹೇಳಿದ ಹಾಗೆ ಇದು ಇಂಡಿಯಾ ಮೈತ್ರಿಕೂಟವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ ಅನ್ನೋದು. ಯಾಕಂದ್ರೆ ಬಿಜೆಪಿಯನ್ನ ಹೊರತುಪಡಿಸಿದ್ರೆ ಬೇರೆಲ್ಲಾ ಪಕ್ಷಗಳಿಗೂ ಮಾಸ್ ವೋಟರ್ಸ್ ಅಂದ್ರೆ ಅದು ಮುಸ್ಲಿಂ, ಕ್ರಿಶ್ಚಿಯನ್ ಹಾಗೂ ಇತರೆ ಹಿಂದುಳಿದ ಸಮುದಾಯಗಳು. ಆದ್ರೆ ರಾಮ ಮಂದಿರ ವಿಚಾರದಲ್ಲಿ ಹಿಂದೂಗಳೆಲ್ಲರೂ ಒಗ್ಗೂಡ್ತಾ ಇರೋದು ಮೈತ್ರಿ ಪಕ್ಷಗಳಿಗೆ ದೊಡ್ಡ ಹೊಡೆತವನ್ನ ನೀಡಲಿದೆಯಾ ಅನ್ನೋದು ರಾಜಕೀಯ ವಲಯದಲ್ಲಿ ಚರ್ಚೆ ಹುಟ್ಟುಹಾಕಿದೆ. ಈ ಹಿಂದೆಯೇ ಅಂದ್ರೆ ಇಂಡಿಯಾ ಮೈತ್ರಿಕೂಟದ ನಾಲ್ಕನೇ ಮೀಟಿಂಗ್ ವೇಳೆ ತಮಿಳುನಾಡು ಸಿಎಂ ಸ್ಟಾಲಿನ್ ಎಚ್ಚರಿಸಿದ್ರಂತೆ, ರಾಮ ಮಂದಿರ ವಿಚಾರದಲ್ಲಿ ಬಿಜೆಪಿ ದೊಡ್ಡ ತಂತ್ರವನ್ನ ರೂಪಿಸಬಹುದು, ಅದಕ್ಕೆ ತಕ್ಕ ಕೌಂಟರ್ ಕೊಡೋದಕ್ಕೆ ನಾವು ರೆಡಿಯಾಗಿರ್ಬೇಕು ಅಂತ. ಅದಕ್ಕೆ ತಕ್ಕ ಹಾಗೆ ಈಗಿನ ಬೆಳವಣಿಗೆಗಳು ನಡೀತಾ ಇದೆ ಅನ್ನೋದು ಮಿತ್ರ ಪಕ್ಷದವರ ಆರೋಪ. ಈಗ ಇದೆಲ್ಲದರ ನಡುವೆ ಇರೋ ಇನ್ನೊಂದು ಪ್ರಶ್ನೆ ಅಂದ್ರೆ ಇದು ರಾಜಕೀಯವಾಗಿ ಬಿಜೆಪಿಗೆ ಪ್ಲಸ್ ಆಗಲಿದೆಯಾ ಇಲ್ವಾ ಅನ್ನೋದು. ನಮ್ಮ ದೇಶದ ರಾಜಕೀಯ ಇತಿಹಾಸವನ್ನ ಕೆದಕುತ್ತಾ ಹೋದ್ರೆ ಇಲ್ಲಿನ ಎಲೆಕ್ಷನ್ಗಳು ನಡೆಯೋದೇ ಜಾತಿ ಆಧಾರದಲ್ಲಿ. ಅದರಲ್ಲೂ ಧರ್ಮ, ಧಾರ್ಮಿಕತೆ ಅಂತ ಬಂದಾಗ ಜನರು ಹೆಚ್ಚು ಒಲವನ್ನ ತೋರಿಸ್ತಾರೆ. ಇದು ಹಲವು ಬಾರಿ ಸಾಬೀತಾಗಿದೆ ಕೂಡ. ಆದ್ರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಹೊತ್ತಲ್ಲೇ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇರೋದು ವಿಪಕ್ಷಗಳಲ್ಲಿ ನಡುಕವನ್ನ ಹುಟ್ಟುಹಾಕಿದೆ.
ಮಂದಿರ ವಿಚಾರದಲ್ಲಿ ಹಿಂದೂಗಳೆಲ್ಲರೂ ಒಂದಾಗ್ತಾ ಇದ್ದಾರೆ. ಇದು ಬಿಜೆಪಿಯ ಬ್ರಹ್ಮಾಸ್ತ್ರ ಅನ್ನೋದರಲ್ಲಿ ಡೌಟೇ ಇಲ್ಲ ಅನ್ನೋದನ್ನ ವಿಪಕ್ಷಗಳು ತಿಳಿದುಕೊಂಡಿವೆ. ಆದರೆ ಈ ವಿಚಾರದಲ್ಲಿ ಯಾವ ನಿಲುವು ಕೂಡ ತೆಗೆದುಕೊಳ್ಳಲಾಗದೆ ವಿಪಕ್ಷಗಳು ಇಕ್ಕಟ್ಟಿಗೆ ಸಿಲುಕಿವೆ. ಮಂದಿರದ ಪರ ಮಾತನಾಡಿದ್ರೆ ರೆಗ್ಯುಲರ್ ವೋಟ್ ಬ್ಯಾಂಕ್ ಕೈತಪ್ಪಿ ಹೋಗೋ ಭೀತಿ, ರಿಜೆಕ್ಟ್ ಮಾಡಿದ್ರೆ ಹಿಂದೂ ಸಮುದಾಯವನ್ನೇ ಎದುರು ಹಾಕಿಕೊಂಡಂತೆ. ಆದ್ರಿಂದ ಏನೂ ಮಾಡಲಾಗದ ಪರಿಸ್ಥಿತಿಗೆ ಬಂದು ನಿಂತಿವೆ ಇಂಡಿಯಾ ಮೈತ್ರಿಕೂಟ. ಇದೆಲ್ಲದರ ಮಧ್ಯೆ ರಾಮ ಜನ್ಮಭೂಮಿ ಟ್ರಸ್ಟ್ ತನ್ನ ಪಾಡಿಗೆ ಗಣ್ಯರಿಗೆ ಆಹ್ವಾನ ನೀಡೋದ್ರಲ್ಲಿ ನಿರತವಾಗಿದೆ. ಈಗಾಗಲೇ ಆಹ್ವಾನಿತರ ಲಿಸ್ಟ್ ರೆಡಿಯಾಗಿದ್ದು ಆಹ್ವಾನ ಪತ್ರಿಕೆ ಹಂಚುವ ಕಾರ್ಯ ಪ್ರಗತಿಯಲ್ಲಿದೆ. ಸದ್ಯ ನಮಗೆ ಲಭ್ಯವಾಗಿರೋ ಲಿಸ್ಟ್ ಪ್ರಕಾರ ಗಣ್ಯರ ದೊಡ್ಡ ದಂಡೇ ಇದೆ. ಈ ಪೈಕಿ ಮೊದಲನೆಯದಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರಿದ್ದು, ಉಳಿದಂತೆ ಮಾಜಿ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಉದ್ಯಮಿಗಳಾದ ಮುಖೇಶ್ ಅಂಬಾನಿ, ಗೌತಮ್ ಅದಾನಿ, ರತನ್ ಟಾಟಾ, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್, ಯೋಗಗುರು ಬಾಬಾ ರಾಮದೇವ್ ಹಾಗೂ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಇದ್ದಾರೆ. ಇನ್ನು ಈ ಪಟ್ಟಿಯಲ್ಲಿ ವಿಶೇಷ ಆಹ್ವಾನಿತರು ಅಂದ್ರೆ ಅದು ಅರುಣ್ ಗೋವಿಲ್ ಹಾಗೂ ದೀಪಿಕಾ ಚಿಕಾಲಿಯಾ. ರಾಮಾಯಣ ಅಂದ್ರೆ ಮೊದಲು ನೆನಪಾಗೋದೇ ರಾಮಾಯಣ ಸೀರಿಯಲ್ನಲ್ಲಿ ರಾಮ ಹಾಗೂ ಸೀತೆ ಪಾತ್ರವನ್ನ ನಿರ್ವಹಿಸ್ತಾ ಇದ್ದ ಈ ಜೋಡಿ. ಅದೆಷ್ಟೇ ರಾಮಾಯಣ ಆಧಾರಿತ ಸಿನಿಮಾ ಹಾಗೂ ಸೀರಿಯಲ್ ಬಂದ್ರೂ ದೂರದರ್ಶನದಲ್ಲಿ ಪ್ರಸಾರವಾಗ್ತಾ ಇದ್ದ ಈ ರಾಮಾಯಣವನ್ನ ಜನರು ಇಂದಿಗೂ ಮರೆತಿಲ್ಲ. ಆದ್ರಿಂದ ಇವರಿಬ್ಬರಿಗೆ ವಿಶೇಷ ಆಹ್ವಾನವನ್ನ ನೀಡಲಾಗಿದೆ. ಇವರಿಷ್ಟೇ ಅಲ್ಲದೆ ನಟರಾದ ಯಶ್, ರಿಷಬ್ ಶೆಟ್ಟಿ ಅವರಿಗೆ ಆಹ್ವಾನ ನೀಡಿರೋದು ಬಹಳ ವಿಶೇಷ. ಇದರೊಟ್ಟಿಗೆ ಮಾಜಿ ಪ್ರಧಾನಿ ದೇವೇಗೌಡ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆಹ್ವಾನಿಸಲಾಗಿದೆ. ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಹಾಗೂ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರಿಗೂ ಕೂಡ ಆಹ್ವಾನ ನೀಡಲಾಗಿದೆ. ಉಳಿದಂತೆ ಬಾಲಿವುಡ್ನಿಂದ ಹಿರಿಯ ನಟ ಅಮಿತಾಬ್ ಬಚ್ಚನ್, ಅಕ್ಷಯ್ ಕುಮಾರ್, ಅನುಪಮ್ ಖೇರ್, ಸನ್ನಿ ಡಿಯೋಲ್, ತಮಿಳಿನಿಂದ ಧನುಷ್, ತೆಲುಗಿನಿಂದ ಚಿರಂಜೀವಿ, ಪ್ರಭಾಸ್, ಮಲಯಾಳಂ ಚಿತ್ರರಂಗದ ಲೆಜೆಂಡ್ ಮೋಹನ್ ಲಾಲ್ ಸೇರಿ ಇನ್ನೂ ಹಲವರಿಗೆ ಜನವರಿ ಇಪ್ಪತ್ತೆರಡರ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಆಹ್ವಾನ ನೀಡಲಾಗಿದೆ. ಇನ್ನು ಈಗಾಗಲೇ ಸೂಪರ್ ಸ್ಟಾರ್ ರಜನಿಕಾಂತ್ ಅವರಿಗೆ ಟ್ರಸ್ಟ್ನ ಸದಸ್ಯರು ಆಮಂತ್ರಣ ಪತ್ರಿಕೆ ನೀಡಿ ಆಹ್ವಾನಿಸಿದ್ದಾರೆ. ಒಟ್ನಲ್ಲಿ ಈಗ ಎಲ್ಲರ ಚಿತ್ತ ರಾಮ ಮಂದಿರದತ್ತ ಹೊರಳಿದೆ. ಉದ್ಘಾಟನೆ ಎಷ್ಟು ಅದ್ದೂರಿಯಾಗಿ ನಡೆಯುತ್ತೆ ಅನ್ನೋ ಕುತೂಹಲವನ್ನ ಕೆರಳಿಸ್ತಾ ಇದೆ. ಆದರೆ ಸಂಭ್ರಮದ ಹೊತ್ತಲ್ಲಿ ರಾಜಕೀಯದ ವಾಸನೆ ಬರ್ತಾ ಇರೋದು ವಿಪರ್ಯಾಸವೇ ಸರಿ. ಜನಸಾಮಾನ್ಯರು ನಾವೆಲ್ಲ ಒಂದು, ಹಿಂದೂ ಮುಸ್ಲಿಂ ಭಾಯ್ ಬಾಯ್ ಅಂತ ಒಗ್ಗಟ್ಟಿನ ಮಂತ್ರ ಜಪಿಸ್ತಾ ಇದ್ರೆ ರಾಜಕೀಯ ನಾಯಕರು ಮಾತ್ರ ವೋಟ್ ಬ್ಯಾಂಕ್ ಲೆಕ್ಕಾಚಾರದಲ್ಲೇ ಮುಳುಗಿದ್ದಾರೆ. ಇವರು ಇದೇ ರೀತಿ ಮುಂದುವರಿದ್ರೆ ನಮ್ಮ ಕನಸಿನ ಭಾರತ ಒಗ್ಗಟ್ಟಿನಿಂದ ಇರೋದು ಯಾವಾಗ? ಈ ಧರ್ಮ ಜಾತಿ ಎಂಬ ವಿಷವರ್ತುಲದಿಂದ ಆಚೆ ಬಂದು ಅಭಿವೃದ್ಧಿ ಪಥದತ್ತ ಭಾರತ ಸಾಗೋದು ಯಾವಾಗ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.